ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಹನುಮಂತನು ಶಾಸ್ತ್ರಾಸ್ತ್ರಗಳನ್ನು ತಿಳಿಸಿ ದುಃಖಿತೆಯಾದ ತಾರೆಯನ್ನು ಸಮಾಧಾನಪಡಿಸುತ್ತಾ ಅಂಗದನ ಪುರೋವೃದ್ಧಿಯನ್ನು ನೋಡಿಕೊಂಡು ಸಂತುಷ್ಟಳಾಗಿರುವಂತೆ ಹೇಳಿದುದು. ತಾರೆಯು ತನ್ನ ಪತಿಯೊಡನೆ ಸಹಮರಣವೇ ತನಗೆ ಎಲ್ಲಕ್ಕಿಂತಲೂ ಮೇಲಾದ ಸುಖವೆಂದು ದುಃಖಿಸುತ್ತಿದ್ದುದು ಎಂಬ ಇಪ್ಪತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಆಕಾಶದಿಂದ ಉದುರಿ ಬಿದ್ದ ತಾರೆಯಂತೆ ದುಃಖದಿಂದ ನೆಲದಲ್ಲಿ ಬಿದ್ದು ಹೊರಳುತ್ತಿರುವ ತಾರೆಯನ್ನು ನೋಡಿ ವಾನರ ಶ್ರೇಷ್ಠನಾದ ಹನುಮಂತನು ಆಕೆಯನ್ನು ಮೆಲ್ಲಗೆ ಸಮಾಧಾನಪಡಿಸುತ್ತಾ, ಎಲೈ ಪೂಜ್ಯಳೇ, ಲೋಕದಲ್ಲಿ ಯಾವ ಪ್ರಾಣಿಗಾದರೂ ತಮ್ಮ ತಮ್ಮ ಗುಣದೋಷಗಳನ್ನು ಅನುಸರಿಸಿ ನಡೆಸಿದ ಸುಕೃತ ದುಷ್ಕೃತಗಳ ಫಲದಿಂದಲೇ ಪರಲೋಕದಲ್ಲಿ ಸುಖ ದುಃಖಗಳನ್ನು ಅನುಭವಿಸಬೇಕಾಗುವುದು. ಅದನ್ನು ತಪ್ಪಿಸಿಕೊಳ್ಳುವುದಕ್ಕೆ ಯಾರಿಂದಲೂ ಸಾಧ್ಯವಲ್ಲ. ಆದುದರಿಂದ ಲೋಕದಲ್ಲಿ ಪ್ರತಿಯೊಂದು ಪ್ರಾಣಿಯು ತನ್ನ ತನ್ನ ಆತ್ಮವನ್ನು ಕುರಿತೇ ಚಿಂತಿಸಬೇಕಾಗಿರುವುದು. ಹೀಗೆ ನಿನ್ನ ಆತ್ಮವನ್ನು ಕುರಿತೇ ನೀನು ಚಿಂತಿಸಬೇಕಾಗಿರುವಾಗ ಬೇರೊಬ್ಬರ ಚಿಂತೆಯು ನಿನಗೇಕೆ? ಸ್ವತಃ ಕೇವಲ ದೀನಳಾದ ನೀನು ಮತ್ತೊಬ್ಬನ ದೈನ್ಯವನ್ನು ನೋಡಿ ಮರುಕಪಡುವೆಯಾ? ನೀರಿನ ಗುಳ್ಳೆಯಂತೆ ಕ್ಷಣಭಂಗುರವಾದ ಈ ಮನುಷ್ಯ ದೇಹದಲ್ಲಿ ಯಾರಿಗಾಗಿ ಯಾರು ಶೋಕಿಸಬಹುದು? ತಮ್ಮ ಬದುಕೇ ತಮಗೆ ಸಂದಿಗ್ಧವಾಗಿರುವಾಗ ಮತ್ತೊಬ್ಬರಿಗಾಗಿ ದುಃಖಿಸಬೇಕೆ? ಈ ದುಃಖವನ್ನು ಬಿಡು. ಕಳೆದು ಹೋದುದನ್ನು ಕುರಿತು ಚಿಂತೆ ಏಕೆ? ಪ್ರಕೃತದಲ್ಲಿ ನಿನ್ನ ಕಣ್ಣ ಮುಂದೆ ಬದುಕಿರುವ ಕುಮಾರನಾದ ಅಂಗದನನ್ನು ಚೆನ್ನಾಗಿ ಕಾಪಾಡಿಕೊಂಡು ಮುಂದೆ ಇವನ ಪುರೋಭಿವೃದ್ಧಿಗೆ ಬೇಕಾದ ಉಪಾಯಗಳಾವುವೆಂಬುದನ್ನು ಚಿಂತಿಸು. ಲೋಕದಲ್ಲಿ ಪ್ರಾಣಿಗಳಿಗೆ ಜನನ ಮರಣ ಸ್ಥಿರವೆಂಬುದನ್ನು ನೀನು ತಿಳಿಯದವಳಲ್ಲ. ಆದುದರಿಂದ ಎಲೈ ನೀತಿಜ್ಞಳೇ, ಈ ರೋದನವನ್ನು ಬಿಡು. ಈ ಲೋಕದಲ್ಲಿ ಕೇವಲ ಪ್ರೀತಿಗಾಗಿ ಮಾಡತಕ್ಕ ಈ ಪ್ರಲಾಪಗಳಿಂದೇನು? ನಿನ್ನ ಪತಿಗೆ ಪಾರಲೌಕಿಕವಾದ ಶ್ರೇಯಸ್ಸನ್ನುಂಟು ಮಾಡುವ ದಾರಿ ಯಾವುದೋ ಅದನ್ನು ನೋಡು. ಅಂಗದನಿಂದ ಅವನಿಗೆ ಅಪರಕ್ರಿಯೆಗಳನ್ನು ಮಾಡಿಸಿ ಆ ನಿನ್ನ ಪತಿಯ ಆತ್ಮನಿಗೆ ಸದ್ಗತಿಯನ್ನು ಹೊಂದಿಸು. ಇವನಲ್ಲಿ ಲಕ್ಷಾದಿ ಸಂಖ್ಯೆಯುಳ್ಳ ಕಪಿಗಳು ಆಶ್ರಿತರಾಗಿ ಬೇರೆ ಬೇರೆ ವಿಧದಿಂದ ಉಪಜೀವಿಸುತ್ತಿದ್ದರು. ಅಂತಹ ಮಹಾವೀರನಾದ ವಾಲಿಯು ಈಗ ಕಾಲವಶನಾಗಿದ್ದರು ತನ್ನ ಪುಣ್ಯಗಳಿಗೆ ತಕ್ಕ ಪುಣ್ಯಲೋಕವನ್ನೇ ಹೊಂದಿರುವನು. ಈ ನಿನ್ನ ಪತಿಯಾದ ವಾಲಿಯು ಶಾಸ್ತ್ರಗಳನ್ನೋದಿ ಅನೇಕ ವಿಷಯಗಳನ್ನು ತಿಳಿದವನು. ಸ್ವಜನರಲ್ಲಿ ಪ್ರೀತಿಯುಕ್ತವಾದ ಮಾತು, ಯಾಚಕರಲ್ಲಿ ಔದಾರ್ಯ, ಅಪರಾಧಿಗಳಲ್ಲಿ ತಾಳ್ಮೆ ಮುಂತಾದ ಅದ್ಭುತ ಗುಣಗಳೆಲ್ಲವೂ ಈತನಲ್ಲಿ ತುಂಬಿದ್ದವು. ಆದುದರಿಂದ ಇವನು ಈಗ ಧರ್ಮಜಿತ್ತುಗಳ ಲೋಕವನ್ನೇ ಹೊಂದಿ ಸುಖಿಸುತ್ತಿರುವನು. ಇವನಿಗಾಗಿ ನೀನು ಶೋಕಿಸಬೇಕಾದುದಿಲ್ಲ. ಎಲೈ ಗುಣಾಢ್ಯಳೆ, ಇಲ್ಲಿನ ಸಮಸ್ತ ವಾನರ ಶ್ರೇಷ್ಠರು ಪುತ್ರನಾದ ಈ ಅಂಗದನ ಈ ಸಮಸ್ತ ಕಪಿ ಭಲ್ಲೂಕ ರಾಜ್ಯವು ಈಗ ನಿನ್ನಧೀನವಾಗಿ ನಿನ್ನಿಂದಲೇ ಪೋಷಿಸಲ್ಪಡಬೇಕಾಗಿರುವುದು. ಆದುದರಿಂದ ಈಗ ನೀನು ನಿನ್ನ ದುಃಖವನ್ನು, ನಿನ್ನ ಸಂಕಟವನ್ನು ಮೆಲ್ಲಗೆ ತಗ್ಗಿಸಿಕೊಂಡು ಈ ಸಮಸ್ತ ರಾಜ್ಯವನ್ನು ನಿನ್ನ ಪುತ್ರನಾದ ಅಂಗದನ ವಶದಲ್ಲಿರಿಸು. ಅವನು ನಿನ್ನಧೀನನಾಗಿಯೇ ರಾಜ್ಯವನ್ನು ಪಾಲಿಸಲಿ. ವಾಲಿಗೆ ಈ ಪುತ್ರ ಸಂತಾನ ಉಂಟಾದುದಕ್ಕೆ ಮುಖ್ಯ ಫಲವೇನೆಂಬುದನ್ನು, ಈಗ ಮೊದಲು ನಡೆಸಬೇಕಾದ ಕಾರ್ಯವೇನೆಂಬುದನ್ನು ಚೆನ್ನಾಗಿ ಪರ್ಯಾಲೋಚಿಸಿ ವಾಲಿಗೆ ಸದ್ಗತಿಯನ್ನುಂಟು ಮಾಡುವ ಪ್ರಯತ್ನವನ್ನು ಮಾಡು. ಈ ಕಾಲಕ್ಕೆ ನೀನು ಮೊದಲು ನಿಶ್ಚಯಿಸಬೇಕಾದ ಕಾರ್ಯವೇ ಇದು. ದುಃಖದಿಂದ ಸುಮ್ಮನಿರುವುದಕ್ಕೆ ಇದು ಸಮಯವಲ್ಲ. ಕಪಿರಾಜನಾದ ವಾಲಿಗೆ ಅಪರ ಸಂಸ್ಕಾರಗಳನ್ನು ನಡೆಸಬೇಕಾದುದೇ ಈಗಿನ ಮೊದಲನೆಯ ಕಾರ್ಯವು. ಅಂಗದನಿಗೆ ರಾಜ್ಯಾಭಿಷೇಕವನ್ನು ನಡೆಸಬೇಕಾದುದು ಎರಡನೆಯದು. ಈ ಎರಡು ಕಾರ್ಯಗಳು ಈಗಲೇ ನಡೆಯಬೇಕು. ನೀನು ನಿನ್ನ ಪುತ್ರನು ಸಿಂಹಾಸನವನ್ನೇರಿ ಕೊಳ್ಳಿರುವುದನ್ನು ನೋಡಿದ ಕ್ಷಣದಲ್ಲಿ ಈ ನಿನ್ನ ದುಃಖವೆಲ್ಲವೂ ಶಾಂತವಾಗುವುದು ಎಂದನು. ಪತಿ ಶೋಕದಿಂದ ಪೀಡಿತೆಯಾದ ತಾರೆಯು ಆ ಹನುಮಂತನ ವಾಕ್ಯಕ್ಕೆ ಪ್ರತ್ಯುತ್ತರವನ್ನು ಹೇಳಲಾರಂಭಿಸಿ, ಎಲೈ ಹನುಮಂತನೇ, ಈ ಅಂಗದನಿಗೆ ಸಮಾನರಾದ ಇನ್ನೂ ನೂರಾರು ಮಂದಿ ಮಕ್ಕಳನ್ನು ಪಡೆದಿದ್ದರು ಅವರೆಲ್ಲರ ಮೇಲ್ಮೆಯನ್ನು ನೋಡುವುದರಿಂದ ಉಂಟಾಗುವ ಸುಖವು ಈಗ ಇಲ್ಲಿ ಬಿದ್ದಿರುವ ವಾಲಿಯ ಮೃತದೇಹ ಸ್ಪರ್ಶದಿಂದ ಉಂಟಾಗುವ ಸುಖಕ್ಕೆ ಎಣೆಯಾಗಲಾರದು. ಈ ವಾಲಿಯ ಅಪರ ಸಂಸ್ಕಾರಗಳಿಗಾಗಲಿ ಅಂಗದನ ಪಟ್ಟಾಭಿಷೇಕಕ್ಕಾಗಲಿ ಸ್ತ್ರೀ ಮಾತ್ರಳಾದ ನಾನೇನು ಮಾಡಬಲ್ಲೆನು? ಈ ಅಂಗದನುಂಟು, ಅವನ ಚಿಕ್ಕ ತಂದೆಯಾದ ಈ ಸುಗ್ರೀವನುಂಟು. ಇನ್ನು ಮೇಲೆ ಯಾವ ಕಾರ್ಯಗಳನ್ನು ನಡೆಸುವುದಕ್ಕೂ ಅವನೇ ಬಾಧ್ಯನು. ತಂದೆಯಾದ ಮೇಲೆ ಸಮಸ್ತ ವಿಷಯದಲ್ಲಿಯೂ ಚಿಕ್ಕ ತಂದೆಯೇ ಬಾಧ್ಯನೇ ಹೊರತು ನಾನಲ್ಲ. ವಾನರರಾಜನಾದ ಈ ವಾಲಿಯ ಪಾದವನ್ನು ಆಶ್ರಯಿಸುವುದಕ್ಕಿಂತಲೂ ಈ ಲೋಕದಲ್ಲಿಯಾಗಲಿ ಪರಲೋಕದಲ್ಲಿಯಾಗಲಿ ನನಗೆ ಬೇರೊಂದು ಯುಕ್ತವಾಗಿ ತೋರಲಿಲ್ಲ. ಆದುದರಿಂದ ಯುದ್ಧದಲ್ಲಿ ಶತ್ರುವನ್ನೆದುರಿಸಿ ನಿಂತು ಬಿದ್ದ ಈ ವಾಲಿಯು ಮಲಗಿರುವ ಶಯನವೇ ಈಗ ನನಗೂ ಮಲಗುವುದಕ್ಕೆ ಯೋಗ್ಯವಾದ ಸ್ಥಳವಾಗಿರುವುದು. ಇದನ್ನು ಬಿಟ್ಟು ಬೇರೆ ಯಾವುದು ನನಗೆ ಯುಕ್ತವಲ್ಲ ಎಂದಳು. ಇಲ್ಲಿಗೆ ಇಪ್ಪತ್ತೊಂದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.